ನೋಡಿ ನೋಡಿ ನೋಡಿ, MP Shankar ಇವ್ರ ಸಮಾಧಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಬುಡಿ ಕಾಸು ಬೆಂಕಿಲಿ ಕೈ ಕಾಸು.
ಎಲ್ರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಹಲವು ಆಯಾಮಗಳಲ್ಲಿ ನಟಿಸಿ ಇಂದಿಗೂ ಕೂಡ ಚಿತ್ರರಸಿಕರ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆ ನಿಂತವರು ಅಂತಂದರೆ ಅದು MP Shankar. ಕೇವಲ ನಟರಾಗಷ್ಟೇ ಅಲ್ಲ, ಪ್ರೊಡ್ಯೂಸರ್ ಆಗಿ ಕೂಡ ಸಾಕಷ್ಟು ಸಿನಿಮಾಗಳು ತೆಗೆದವರು. ಅದರಲ್ಲಿ ಮರೆಯದಾದಂಥ ಒಂದು ಚಿತ್ರಗಳಂತಂದರೆ ಅಂಬರೀಷ್ ನಟನೆಯ ಮೃಗಾಲಯ ಆಗಿರ್ಬೋದು, ಮತ್ತು ನಮ್ಮ ಅಣ್ಣವರ ನಟನೆಯ ಗಂಧದ ಗುಡಿ ಆಗಿರ್ಬೋದು, ಮತ್ತು ಕಾಡಿನ ರಹಸ್ಯ, ಈ ಥರದ ಚಿತ್ರಗಳನ್ನು ಕೊಟ್ಟಂಥ MP Shankar ಅವರು 17 ಜುಲೈ 2024ಕ್ಕೆ 18 ವರ್ಷಗಳು ಸಂದಿವೆ. ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಇವತ್ತು ಅವ್ರ ಸಮಾಧಿ ಇರ್ತಕ್ಕಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವತ್ತು ಅಂದಿನ ಕಾಲದಲ್ಲಿ 2008ರಲ್ಲಿ ಅವರು ತೀರೋದಂಥ ಸಂದರ್ಭದಲ್ಲಿ ಅವರಿಗೆ ಗುಂಡಿ ತೆಗೆದು ಅಂತ್ಯ ಸಂಸ್ಕಾರಕ್ಕೆ ನೆರವು ಕೊಟ್ಟರು ಅಂತಂದರೆ ನಮ್ಮ ನೀಲಮ್ಮನವರು. ಮೈಸೂರಿನ ವೀರಶೈವ ರುದ್ರಭೂಮಿಯಲ್ಲಿ ನಾವಿದ್ದೀವಿ. ಇವತ್ತು ಅವ್ರದ ಏನೋ ಸಮಾಧಿನ ನೋಡೋಣ ಬನ್ನಿ.
ನಿಮ್ಗೇನಂತ ಸುದ್ದಿ ಬಂತು ಇವ್ರದ್ದು?
ಅಲ್ಲ, MP Shankar ತೀರೋಗಿದ್ದಾರೆ ಅಂತಲೇ ಹೇಳಿದ್ದು.
ನೋಡಿ, MP Shankar ಅವರು ಎಂಥ ಅದ್ಭುತ ನಟ. ಆಮೇಲೆ ಇನ್ನೂ ಮರ್ತೇಬಿಟ್ಟೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ನಾಗರಹಾವು, ವಿಷ್ಣುವರ್ಧನ್ ನಟನೆಯ ನಾಗರಹಾವು, ಭೂತಯ್ಯನ ಮಗ ಅಯ್ಯು, ಈ ಚಿತ್ರಗಳಲ್ಲೂ ಕೂಡ ಅವರ ಅಭಿನಯ ಯಾರೂ ಮರೆಯಂಗಿಲ್ಲ, ಅದ್ಭುತ. ನೋಡಿ ನೋಡಿ ನೋಡಿ, MP Shankar.
MP Shankar ಆ ವರ್ಷದ 2 ವರ್ಷದ್ದು ಪೂಜೆ ಮಾಡ್ಕೊಂಡು ಹೋದ್ರು. ಇದು ಹೆಂಡ್ತಿ, MP Shankar ಹೆಂಡ್ತಿ.
ನೋಡಿ, MP Shankar ಅವರು.
ಅವರು ನಿಮ್ಮ ಲಿಂಗಾಯತ್ರೆ?
ಹೌದು.
2008 ನೋಡಿ ಬ್ರೋ, 17/7/2008ರಲ್ಲಿ ತೀರೋಗಿದ್ದು. ಇವ್ರನ್ನ ಎಷ್ಟು ಜನ ಸ್ಮರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಚಿತ್ರ ಪ್ರೇಮಿಗಳು, ಚಿತ್ರರಸಿಕರು. ನೋಡಿ, ಒಟ್ಟು ಅವ್ರ ಕುಟುಂಬಸ್ಥರು ಅದ್ಭುತವಾಗಿ ಚೆನ್ನಾಗಿ ಇವ್ರ ಸಮಾಧಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇವ್ರನ್ನ ಸ್ಮರಿಸಬೇಕಾದಂಥದ್ದು ಜಾಗೃತ ಕನ್ನಡಿಗರ ಕರ್ತವ್ಯ ಕೂಡ ಹೌದು.
ಹೆಂಡ್ತಿ 22.
ಹೇಳಿ ಇವಾಗ ಇವ್ರ ಬಗ್ಗೆ ಹೇಳಿ, ಏನಾಯ್ತು, ಅದು ಹೆಂಗ್ ಬಂತು, ಗುಂಡಿ ಯಾವ ಥರ ತೆಗೆದ್ರಿ? ಅಲ್ಲ
ಅಲ್ಲ, ಇದು ತುಂಬ ಚೆನ್ನಾಗಿ ಬಂತು ಗುಂಡಿ, ಆದರೆ ಗೋರಿ ಕಟ್ಟೋನು ಚೆನ್ನಾಗಿ ಕಟ್ಟಲಿಲ್ಲ.
ಎಲ್ಲ ಇದ್ರ ಬಗ್ಗೆ ಹೇಳಿ, MP Shankar ಅವ್ರ ಬಗ್ಗೆ ಯಾವ ಥರ ಅವತ್ತೇನಾಯ್ತು, ಅವತ್ತು ನಡೆದ ಘಟನೆ ಹೇಳಿ.
ಇಲ್ಲ, ಅವತ್ತಲ್ಲ, ಆದರೆ ಹಿಂದಿನ ದಿನನೇ ಬಂದು ಗುಂಡಿಗೆ ಹೇಳಿದ್ರು, ಒಬ್ಬರು ಸ್ವಾಮಿಗಳು ಬಂದು ಹೇಳಿದ್ರು. ಸರಿ, ಆಮೇಲಿಂದ ಇವರ ತಾಯಿ ತಂಗಿದು ಆ ಕಡೆ ಇದೆ, ಅಲ್ಲಿ ಜಾಗ ಸಾಕಾಗಲಿಲ್ಲ. ಆಮೇಲೆ ಇಲ್ಲಿ ವಿಶಾಲವಾಗಿ ಜಾಗ ಇತ್ತಲ್ವ, ಇಲ್ಲಿ ಮಾಡಿದ್ದು.
ಓಕೆ, ಇನ್ನೊಂದು ವೀಕ್ಷಕರು ನೀವೆಲ್ಲ ಗಮನಿಸ್ಬೋದು, ಅವ್ರು ಆ್ಯಕ್ಚುಲಿ ಅವ್ರ ಚಿತ್ರಗಳು ಎಷ್ಟು ಪ್ರೊಡ್ಯೂಸ್ ಮಾಡಿದ್ರು ಅವೆಲ್ಲ ವನ್ಯಜೀವಿ ಕುರಿತಾದಂಥ ಚಿತ್ರಗಳೇ. ಸೊ ಹಂಗಾಗಿ ಇವ್ರ ಹೆಸರು ಮುಂದೆ ನೋಡಿ ವನ್ಯ ಪ್ರಾಣಿ ಪ್ರಿಯರು ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವರು ವನ್ಯ ಪ್ರಾಣಿ ಪ್ರಿಯರು ಅಂತ. ಮೃಗಾಲಯ ಆಗಿರ್ಬೋದು, ಆಮೇಲಿಂದ ಕಾಡಿನ ರಹಸ್ಯ, ಇವ ಗಂಧದ ಗುಡಿ, ಇವೆಲ್ಲವೂ ಕೂಡ ವನ್ಯಜೀವಿ ಸಂರಕ್ಷಣೆ ಕುರಿತಾಗೇ ಇದ್ವು. ಆ್ಯಕ್ಚುಲಿ ಇವರು ಏನೋ ಕಾಮಿಡಿ ರೋಲಲ್ಲೂ ಕೂಡ ಅಭಿನಯಿಸಿದ್ದಾರೆ, ಅದ್ರ ಜೊತೆಗೆ ಸಹನಟರಾಗಿದ್ದಾರೆ, ಪ್ರೊಡ್ಯೂಸರ್ ಆಗಿದ್ದಾರೆ, ಆಮೇಲೆ ವಿಲನ್ ಪಾತ್ರಗಳನ್ನು ಕೂಡ ಅಷ್ಟೇ ಜೀವ ತುಂಬಿದ್ದಾರೆ ಅಂತ ಒಂದು.
ಸ್ವಲ್ಪ ದೊಡ್ಡದಾಗೆ ತೋಡಿದಿರ ಅನ್ಸುತ್ತೆ, ಸ್ವಲ್ಪ ದಪ್ಪ ಇದ್ರು ಅನ್ಸುತ್ತೆ ಅವರು.
ಯಾವುದು? ಇಲ್ಲ, ಸಣ್ಣ ಆಗೋಗಿದ್ದು. ನಾವು ಫಸ್ಟ್ ನೋಡಿದಾಗ ದಪ್ಪಕ್ಕಿತ್ತು, ಆಮೇಲಿಂದ ಅವ್ರು ತೀರೋದಾಗ ಸಣ್ಣಕ್ಕಿತ್ತು, ಅಂತ ದಪ್ಪ ಇರಲಿಲ್ಲ. ಆದರೆ ಅದನ್ನು ಪೂರ್ತಿ ಇದು ಮಾಡಿ ಚೆನ್ನಾಗಿ ಮಾಡಿದ್ದು.
ಅದು ಗುಂಡಿಯಲ್ಲಿ ಯಾವ ಥರ ಅವತ್ತು ಹೆಂಗೆ ತೋಡಿದ್ರಿ ಹೇಳ್ಬೋದಾ?
ಅದನ್ನು ಹೇಳಿದ್ನಲ್ಲ, ಚೌಕಟ್ಟಾಗಿ ಕೂರ್ಸೋಕ್ಕೆ ಮುಂದ್ಗಡೆ ಅಂತ ಎಲ್ಲ ಮಾಡಿದ್ವು.
ಅವರು ಅಂತ ಯಾವಾಗ ಗೊತ್ತಾಯ್ತು ನಿಮಗೆ?
ಅಲ್ಲ, ಫಸ್ಟ್ ಬಂದು ಹೇಳುವಾಗಲೇ MP Shankar ತೀರೋಯ್ತು ಅಂತ ಹೇಳಿದ್ರಲ್ಲ.
ಹಾಂ ಹಾಂ
ಆದರೆ ಅವತ್ತೇನಂದ್ರೆ ಅದ್ರ ಮಾರಣೆಗೆ ಡಫನ್ ಮಾಡಿದ್ದು. ಆವಾಗ ಇದ್ದವರೆಲ್ಲ ಅಲ್ಲೇ ನೋಡ್ಕೊಂಡು ಹೋಗಿದ್ರು, ಇಲ್ಲಿಗೇನು ಜಾಸ್ತಿ ಜನ ಬರಲಿಲ್ಲ.
ದಫನ್ ಮಾಡಿದ್ರ ಇವ್ರನ್ನ? ಅಲ್ಲ, ಇವ್ರನ್ನ ದಫನ್ ಮಾಡಿದ್ರ?
ಹೌದು, ಡಫನ್ ಮಾಡಿದ್ದು.
ಹೌದಾ?
ಹ್ಞೂ.
ಹಾಂ ಹಾಂ.
ದಫನ್ ಅಂದ್ರೇನು?
ಡಫನ್ ಅಂದರೆ ಈಗ ಗುಂಡಿ ಒಳಗೆ ಹಾಕಿ ಕೂರಿಸಿ ಅದನ್ನು ಮುಚ್ಚೋದು, ಮಣ್ಣು ಮುಚ್ಚಾಗದೆ ಡಫನ್ನು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಕೆಲವ್ರು ಗುಂಡಿ ಒಳಗೆ ಕೂರಿಸ್ತು ಅಂತಾರೆ, ಕೆಲವರು ಡಫನ್ನು ಅಂತ ಹೇಳ್ತಾರೆ,
ಅಲ್ಲ, ದಫನ್ಗೆ ಇನ್ನೊಂದು ಅರ್ಥ ಇದೆಯಲ್ಲ, ಸುಡೋ.
ಒಬ್ಬೊಬ್ಬರು ಸಂಸ್ಕಾರ ಮಾಡ್ದು ಅಂತಾರೆ, ನಾನಾ ಥರ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇವ್ರ ಚಿತ್ರಗಳು ನೀವು ನೋಡಿದ್ರಾ?
ಸುಮಾರು ಸಾಕು.
ಯಾವ್ದು ಇಷ್ಟ ಇವ್ರು ಮಾಡಿರೋ ಚಿತ್ರ ನಿಮಗೆ?
ಇದು ಯಾವುದಪ್ಪ ಅವೆಲ್ಲ ಮರ್ತೇ ಹೋಗಿದೆ.
ನಾಗರಾವನ?
ನಾಗರವಲ್ಲ ಇಲ್ಲ, ಅದೆಲ್ಲಕ್ಕಿಂತನೂ ಸ್ಮಶಾನದಲ್ಲಿ ಹರಿಶ್ಚಂದ್ರ ಕಾದಿರ್ತದೆ,
ಭೂತ ಏನು ಮಗ ಅಯ್ಯೋ. ಓ, ಇವರಲ್ವಾ ಕುಲದಲ್ಲಿ ಕೀಲೆ ಹೋದು
ಹಾಂ, ಸತ್ಯ ಹರಿಶ್ಚಂದ್ರ.
ಅದು ತುಂಬ ಇಷ್ಟ,
ಓ, ಮರ್ತೇ ಬಿಟ್ಟಿದ್ದೀವಿ ನಾವು, ಕ್ಷಮಿಸ್ಬೇಕು ಕನ್ನಡಿಗರು. ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ಕೂಡ ಇವರು ಮಾಡಿರೋಂಥ ಪಾತ್ರ ಮರೆಯಂಗೇ ಇಲ್ಲ.
ಅದು ತುಂಬ ಇಷ್ಟ ಅದು.
ಯಾರಿಗೆ ಏನೋ ಸ್ಮಶಾನ ಕಾಯೋ ಇದೆ ಇದು ಮಾಡಿರೋದಲ್ವ ಅವರು?
ಹ್ಞೂ,
ಹೇಳಿ ಹೇಳಿ ಅದ್ರ ಬಗ್ಗೆ. ನೋಡಿ ಅಮ್ಮ, ನಿಮ್ಮ ಕೆಲಸನ ಅವರು ಸತ್ಯಹರಿಶ್ಚಂದ್ರ ಸಿನಿಮಾದಲ್ಲಿ ಮಾಡಿದ್ದಾರೆ.
ಹೇಳಿ ಹೇಳಿ.
ಹೌದು.
ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ? ನಿಮ್ಮ ಬಗ್ಗೆನೂ ಒಂದು ಸಿನಿಮಾ ತೆಗೆದಿದ್ರೆ ಅದ್ರದಲ್ಲಿ.
ಆದರೆ ಆವಾಗ ನನಗೇನು ಅನಿಸಿರ್ಲಿಲ್ಲ, ಆಮೇಲೆ ಅನ್ನಿಸ್ತು ಅಲ್ಲ ಇದಕ್ಕೆ ಒಂದು ಅದು ಏನು ಒಂದು ಆಕ್ಟ್ ಮಾಡಬೇಕಾದ್ರೂ ಅದು ಒಂದು ಸಹಕಾರ ಇರಲೇಬೇಕಲ್ವ, ಇಲ್ಲಾಂದರೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಹೌದೌದು. ಹ್ಞೂ.
ಹ್ಞೂ,
ಅಲ್ಲ, ಹಿಂಗೆ ನಾ ರಾತ್ರಿಯಲ್ಲಿ ಹಿಂಗೆ ಓಡಾಡ್ತಿರ್ತೀರಾ, ನಿಮ್ಗೆ ಇದುವರೆಗೂ ಒಂದು ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ ತುಂಬ ಜನ. ಆ ನೆಗೆಟಿವ್ ಎನರ್ಜಿ ಅಂದರೆ ಕೆಟ್ಟ ಗಾಳಿ ಅಂತಾರೆ ಕನ್ನಡದಲ್ಲಿ ಹೇಳಬೇಕಾದ್ರೆ. ಆ ಥರದ್ದು ಏನು ನಿಮಗೆ ಅನುಭವ ಆಗೇ ಅಲ್ವಾ ಇದುವರೆಗೂ?
ಶರೀರದಲ್ಲಿ ಸುಳ್ಳು ಮೋಸ ಕಟ್ಬಟ್ಟೆ ಇದ್ದರೆ ಅದು ಆಗುತ್ತೆ ಅನುಭವ.
ಹಾಂ ಹಾಂ,
ಸತ್ಯ ಒಂದಿದ್ರೆ ಯಾವ ಅನುಭವ ದೆವ್ವ ಬಂದರೂ ಹೋಗುತ್ತೆ,
ಹೌದಾ? ಇಲ್ಲಿ ಆ ಥರ ಏನಾದರೂ ಸ್ವಲ್ಪ ಅಳೋ ಸೌಂಡು?
ಯಾವುದು ಏನಿಲ್ಲ. ಅದೇ ನಾವೇ ಹೇಳ್ಬೇಕು ಕೂತ್ಕೊಂಡಷ್ಟೇ,
ಹಾಂ, ಅಲ್ಲ ನಿಮ್ಗೆ ಆ ಥರದ್ದು ಈ ಥರದ್ದು ಏನಾದ್ರು ಕೇಳಿಸುತ್ತೆ?
ಯಾವುದು ಏನೂ ಇಲ್ಲ.
ಹಾಂ ಹಾಂ ಹಾಂ
ಇದು ಯಾವುದೇ ಶಬ್ದ ಆಗಬೇಕಾದ್ರೂ ಈ ಕಾಂಪೌಂಡ್ ಇದೆಯಲ್ಲ, ನೀವು ಇದೊಂದೇ ಸ್ಮಶಾನ ಅನ್ಕೋಬೇಡಿ, ಪ್ರತಿಯೊಂದು ಸ್ಮಶಾನನೂ ದೇವ್ರ ಸಮಾನನೇ.
ಹಾಂ
ಕೆಲವರು ಅರ್ಥ ಇಲ್ಲ, ಅಯ್ಯೋ ಸ್ಮಶಾನಕ್ಕೆ ಹೋಗಿದ್ಲು ಅವಳು ದೆವ್ವ ಹಿಡ್ಕತ್ತು, ಮಕ್ಕಳು ಎದ್ರಕೊಂಡು ಅಂತಾರೆ.
ಹಾಂ
ಈ ಮಕ್ಕಳು ಎದುರಿದ್ರೆ ಇಲ್ಲಿ ವಿಭೂತಿ ಇರುತ್ತಲ್ಲ ಪೂಜೆ ಮಾಡಿ ಇಟ್ಟಿರೋದು, ಆ ವಿಭೂತಿ ತಗೊಂಡೋಗಿ ಮಕ್ಳು ಇಕ್ಕಿದ್ರೆ ಅವು ಹುಷಾರಾಗ್ತವೆ.
ಈಗ
ಹೌದಾ?
ಹೌದು
ಈಗ ಇದನ್ನ ದೇವಸ್ಥಾನ ಅಂತ ಕರಿಬೋದಾ?
ಹೌದು, ದೇವಸ್ಥಾನನೇ.
ಹೆಂಗೆ ಹೇಳ್ತೀರಾ?
ನಾನು ಅನ್ಕೊಂಡಿರೋದು ದೇವಸ್ಥಾನ ಅಂತಲೇ ಅನ್ಕೊಂಡಿರೋದು.
ಯಾವ ಕಾರಣಕ್ಕೆ?
ಯಾಕೆಂದಿರಲ್ಲ, ಈಗ ಜೀವ ಇದ್ದಾಗ ಅವನು ಯಾವ ಮನುಷ್ಯ ಯಾವುದಕ್ಕೂ ಬೆಲೆ ಇಲ್ಲ. ಸತ್ತಾಗ ಏನು ಮಾಡ್ತಾರೆ, ಎಂಥ ದೊಡ್ಡವ್ರು ಬಂದ್ರೂ ನಮಸ್ಕಾರ ಮಾಡ್ತಾರೆ.
ಆದ್ದರಿಂದ ಅದು ದೇವ್ರ ಸಮಾನ.
ದೇವರಿಗೂ ಪೂಜೆ ಮಾಡ್ತಾರೆ, ಇಲ್ಲೂ ಪೂಜೆ ಮಾಡ್ತಾರೆ.
ಹೌದು. ಕೆಲವ್ರು ಅಂತಾರೆ ಅಯ್ಯೋ ಅದು ಮುಟ್ಟು ಮೈಲ್ಗೆ ಅಂತ, ಅದು ನಮ್ಮ ತಪ್ಪು ಕಲ್ಪನೆ.
ಆಮೇಲೆ ಇಲ್ಲಿಂದ ಸ್ಮಶಾನದಿಂದ ಹೋಗ್ತಿದ್ದಂಗೆ ಸ್ನಾನ ಮಾಡ್ಕೊಬಿಡೋದು ಅವೆಲ್ಲ ಮಾಡ್ತಾರೆ, ಅಲ್ಲಿಂದ ಬನ್ನಿ ತಲೆ ಮೇಲೆ ನೀರು ಹಾಕ.
ಹೌದು, ಅದು ತಿಳಿಲ್ದೇ ಇದ್ದದಕ್ಕೆ ನಾನು ಹೇಳಿದ್ನಲ್ಲ, ನಾನು ನಾನು ಒಂದು ನಮ್ಮ ಕಡೆ ಯಾರು ತೀರೋದ್ರೆ ಹೋಗಿ ಬಂದ್ರೆ ನಾನು ಸ್ನಾನ ಮಾಡಲ್ಲ.
ಹಾಂ, ಅದಕ್ಕೆ ಏನು ಹೇಳ್ತೀರಾ? ಹಾಂ ಹಾಂ ಹಾಂ
ಯಾಕೆ? ಮನಸ್ಸು ನೆಮ್ಮದಿ ಇದ್ದರೆ. ಮನಸ್ಸು ನೆಮ್ಮದಿ ಇಲ್ಲ ಅಂದಾಗ ಏನೋ ಅಲ್ಲೆಲ್ಲೋ ಏನೋ ಐತೆ, ಈಗ ಒಂದು ಕೊಳೆ ಮೇಲೆ ಕೂತಿರ್ತೀವಿ, ಬದಿ ಮೇಲೆ ಕೂತಿರ್ತೀವಿ, ಆವಾಗ ಒಂದು ಸ್ನಾನ ಮಾಡಿದ್ರೆ ನೆಮ್ಮದಿ ಅಷ್ಟೇ. ಇಲ್ಲ ಸುಮ್ಮನೆ ಹೋಗಿ ನೋಡ್ಕೊ ಬಂದಾಗ ದೇವ್ರಿಗೂ, ಈಗ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ನಾವು ಸ್ನಾನ ಮಾಡ್ತೀವ, ಹಂಗೆ ಇದನ್ನು.
ಹ್ಞೂ. ಇದು ಇವರ ಹೆಂಡ್ತಿ ಯಾವಾಗ ತೀರೋಗಿದ್ದು? 22.
2022, 2 ವರ್ಷ.
2 ವರ್ಷದಿಂದ ಪಾಪ.
ಅವ್ರದ್ದೇನಂತ ಬಂತು?
ಇಲ್ಲ, ಅವ್ರದ್ದು ಏಜ್ ಆಗಿತ್ತಲ್ವ, ಅವ್ರಿಗೂ ಏಜ್ ಆಗಿತ್ತು.
ಹಾಂ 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 ಹಾಂ.
47, 22.
ನೀವೇನು ಓದಿರೋದು?
ನಾನು 4ನೇ ಕ್ಲಾಸ್ ಮುಗಿಸಿ 5ಕ್ಕೆ ಹೋದೆ.
ಹಾಂ ಹಾಂ
ಅದು ಊರಿಂದ ಊರಿಗೆ ಹೋಗ್ಬೇಕು ಸರ್ಗೂರಿಗೆ.
ಹಾಂ
ನಮ್ಮ ತಾತ 95 ವರ್ಷ ಆಗಿತ್ತು ಆವಾಗ.
ಹಾಂ
ಮನೇಲಿ ಯಾರು ಹಳ್ಳಿ ಕೆಲಸ ಅಲ್ವಾ ಹೊಲ್ದದ್ದು, ಅದಕ್ಕೆ ವಯಸ್ಸಾದವ್ರು ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂದ್ಬಿಟ್ಟು ನಮ್ಮ ತಂದೆ ಸ್ಕೂಲ್ ಬಿಡಿಸಿದ್ರು.
ಹಾಂ ಹಾಂ ಹಾಂ. ನಿಮ್ಗೆ ಎಷ್ಟು ಖುಷಿ ಇದೆ? ಯಾಕಂದರೆ ತುಂಬ ಜನದ ಈ ಥರ ಗುಂಡಿ ತೋಡಿ ಅಂತ್ಯ ಸಂಸ್ಕಾರಕ್ಕೆ ಒಂದು ಸಹಾಯ ಆಗಿರುತ್ತೆ ನಿಮ್ಮ ಕಡೆಯಿಂದ, ಏನು ಅನ್ಸುತ್ತೆ ಇದಕ್ಕೆ?
ಇಲ್ಲ, ಈಗೇನು ಅನ್ಕೋತೀನಿ ಗೊತ್ತಾ, ನಾನು ಯಾರಿಗೂ ಮೋಸ ಮಾಡಿಲ್ಲ, ತಲೆ ಹೊಡೆದಿಲ್ಲ, ಕಳ್ತನ ಮಾಡಿಲ್ಲ, ನಾ ಮಾಡಿರೋದು ಒಳ್ಳೆ ಕೆಲಸ. ಆದರೆ ದುಡ್ಡು ತಗೊಂಡಿದ್ದೀನಿ, ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಂದು ಖುಷಿ.
ಚಲನಚಿತ್ರ ನಟರು, ನಿರ್ಮಾಪಕರು ಆಗಿದ್ದಂತಹ MP Shankar ಅವರು ನಮ್ಮನ್ನೆಲ್ಲ ಅಗಲಿ ಇವತ್ತಿಗೆ 16 ವರ್ಷಗಳು ಸಂದಿವೆ. 17/7/2008ರಲ್ಲಿ ಅವ್ರು ತೀರೋಗಿದ್ದು. ಅವರ ಪುಣ್ಯ ಸ್ಮರಣೆಯಾದ ಇಂದು ರಾತ್ರಿ ಹೊತ್ತು ಬಂದು ಇವತ್ತು ಇಡೀ ಕನ್ನಡಿಗರಿಗೆ ಅವರ ಸಮಾಧಿಯನ್ನು ತೋರಿಸೋಂಥ ಕೆಲಸ ಮಾಡಿದ್ದೀವಿ. ಅವರು ಚಿತ್ರಗಳಿಂದ ಇವತ್ತಿನವರೆಗೂ MP Shankar ಅಂತಂದರೆ ಒಂದು ಏನೋ ಉತ್ಸಾಹ ಬರುತ್ತೆ. ಅವರು ತೆಗೆದಂಥ ಚಿತ್ರಗಳು ನಮ್ಮ ಕಣ್ಮುಂದೆ ಬರ್ತವೆ. ಇವತ್ತು ಅವರು ಸ್ಮರಿಸುವಂತಹ ದಿನ. ಸೊ ಹಂಗಾಗಿ ಈ ವಿಡಿಯೋ ಮಾಡಿದ್ದೀವಿ. ಇದು ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀವಿ. ಇಷ್ಟ ಆಗಿದರೆ ಎಲ್ಲರೊಂದಿಗೂ ಹಂಚ್ಕೊಳ್ಳಿ. Thank you.